ಅವ್ನವ್ನು ಬ್ಯಾಸ್ಗಿ ಬಿಸಿಲು ಏನು ಕೆಟ್ಟೈತ್ರಿಪ್ಪ, ದೇಹ ಡಿಹೈಡ್ರೇಟ್ ಆಗಿಬಿಟ್ಟೈತಿ, ಎಷ್ಟು ನೀರು ಕುಡಿದ್ರೂ ಸಮಾಧಾನ ಇಲ್ಲ, ಮಕ್ಳಿಗೂ ತ್ರಾಸ ಆಗ್ತೈತಿ. ಏನು ಮಾಡೋದತ್ ಯೋಚನೆ ಮಾಡತ್ತಿದ್ರಂದ್ರೆ ಈ ಒಂದು ರೆಸಿಪಿ ಮಾಡ್ಕೊಂಡು ಕುಡೀರಿ, ದೇಹಕ್ಕೆ ಭಾಳ ತಂಪ ಮತ್ತು ಈಗ ಬಿಸಿಲಿಂದ ಆಗುವಂಥ ಸನ್ ಸ್ಟ್ರೋಕುನು ಇದು ಕಡಿಮೆ ಮಾಡ್ತೈತ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಮತ್ತು ಗೆಸ್ಟ್ ಅದು ಬಂದಾಗ ಆರಾಮಾಗಿ ಒಂದು ಹದಿನೈದು ಇಪ್ಪತ್ತು ನಿಮಿಷನ್ಯಾಗ ಮಾಡಿಕೊಡ್ಬೋದು, ಭಾರಿ ಟೇಸ್ಟಿ ಇರ್ತೈತಿ. ಯಾವ್ದಂತ ಅನ್ಕೊಳತ್ತೀರನ? ಅದರಿಪ್ಪ ನಮ್ಮ ಹೆಸರು ಕಾಳಿನ ಜ್ಯೂಸ ಮಾಡೋದು ಭಾಳ ಈಸಿ, ಕುಡಿಯೋದು ಭಾಳ ಈಸಿ ಮತ್ತು ದೇಹಕ್ಕೂ ಭಾರಿ ಭಾರಿ ಬೆನಿಫಿಟ್ಸ್ ಐತಿ ಈ ಒಂದು ರೆಸಿಪಿ. ಯಾಕಂದ್ರೆ ಹೆಸರು ಕಾಳು ಒಂದು ಬೆಸ್ಟ್ ಪ್ರೋಟೀನ್ ಸೋರ್ಸ್ ಅಂತ ಹೇಳಿರೂ ತಪ್ಪಾಗೋದಿಲ್ಲ. ಈಸಿ ಟು ಡೈಜೆಷನ ಮತ್ತು ಬೇಗನೂ ಅಡುಗೆ ಆಗ್ತೈತಿ. ಇದರಿಂದ ಬೇರೆ ಕಾಳುಗಳಷ್ಟು ಕುದಿಯಾಕ ಟೈಮು ತೊಗೊಳಂಗಿಲ್ಲ, ಡೈಜೆಷನ್ಗೂ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ಒಂದಲ್ಲ ಎರಡಲ್ಲ ನೂರಾರು ಬೆನಿಫಿಟ್ಸ್ ಇರುವಂಥ ಈ ಒಂದು ಜ್ಯೂಸ್ ರೆಸಿಪಿ ಪ್ಲಸ್ ಹೆಸರು ಕಾಳು ಬೆನಿಫಿಟ್ಸ್ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲ ನಿಮ್ಮೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ ರೀಪ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದ ಹೆಂಗೆ ಮಾಡೋದತ್ತು ತೋರಿಸ್ತನು. ಅದರಿಂದ ಏನು ಬೆನಿಫಿಟ್ ಆಗ್ತೈತಂದ್ರೆ ನಮ್ಮ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರಂಗಿಲ್ಲ. ಬ್ಯಾಡ್ ಕೊಲೆಸ್ಟ್ರಾಲ್ ಇಲ್ಲ ಅಂತಂದ್ರೆ automatic B P, sugar, thyroid, ಮಣ್ಣು ಮಸಿ ಅಂತ ಕಾಯಿಲೆಗಳು ಬರಂಗಿಲ್ಲ. ಈ ಬಿ ಪಿ, ಶುಗರ, ಥೈರಾಯ್ಡ್ ಇಲ್ಲ ಅಂದ್ಕೂಡಲೇ ನಿಮಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ಸು ಭಾಳ ಕಡಿಮೆ ಆಗಿ ಬಿಡ್ತೈತ್ರಿ. ಒಂದ ಒಂದ ರಿಫೈನ್ಡ್ ಆಯಿಲ್ ಒಳಗಿರುವಂಥ ಒಮೆಗಾ ಸಿಕ್ಸಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತೈತಿ. ಅದಕ್ಕೆ ಅದನ್ನು ತಗೋಬಾರ್ದು.
ಯಾರೆಲ್ಲ ಫಸ್ಟ್
ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ವೀಡಿಯೋನ ಕಡಿ ತನಕ ನೋಡ್ರಿ, because end ಒಳಗೆ ನಾ ಬೆನಿಫಿಟ್ಸ್ ಹೇಳ್ತೀನಿ. ಬರೀ ಇದು ರೆಸಿಪಿ ವೀಡಿಯೋ ಅಲ್ರಿ, ಇಂಗ್ರೀಡಿಯೆಂಟ್ಸ್ದೊಳಗಿರುವಂಥ ಬೆನಿಫಿಟ್ಸ್ನ ಸ್ಟ್ರೆಸ್ ಮಾಡೋ ವೀಡಿಯೋ ರೀಪಾ ಇದು. ರೆಸಿಪಿ ಮಾಡಕ್ಕೆ ನಮಗೆ ಪಿಸ್ತಾ, ಬಾದಾಮ, ವಾಲ್ನಟ್, ಚಿಯಾ ಸೀಡ್ಸ, ಹೆಸರು ಕಾಳು ಮತ್ತು ತೆಂಗಿನ ಹಾಲು, ಗಸಗಸೆ, ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಡೇಟ್ಸ್ ಸಿರಪ ಮತ್ತು ಹಸಿ ತೆಂಗಿನಕಾಯಿ ಬೇಕು. ಒಂದೊಂದು ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾ ಇಲ್ಲಿ ಏನು ಮಾಡೇನಂದ್ರೆ ಹೆಸರು ಕಾಳನ್ನ ಚಂದಂಗಿ ತೊಳೆದ ಎಲ್ಲ ನೀಟಾಗಿ ಇದು ಮಾಡ್ಕೊಂಡೇನಿ. ನೀವೇನು ಇದನ್ನ ನೆನೆಸೋದೇನು ಬೇಕಾಗಿಲ್ಲ, ತೊಳೆದ ಚಂದಂಗಿ ಇದು ಮಾಡ್ಕೊಂಡ್ರೆ ಸಾಕು. ಇದನ್ನೇನು ಮಾಡತ್ತೇನಂದ್ರೆ ಚಂದಂಗಿ ಹುರ್ಕೊಳತ್ತೇನೆ. ಸೊ ಇದು ಹುರ್ಕೊಳ್ಳೋದ್ರಾಗನ ನಾವು ಇದ್ರದ್ದು ಬೆನಿಫಿಟ್ಸು ತಿಳ್ಕೊಂಡು ಬಿಡೋಣ. ಇದ್ರಾಗ ಫೈಬರ್ ಜಾಸ್ತಿ ಐತಿ, ಪ್ರೋಟೀನ್ ಜಾಸ್ತಿ ಐತಿ. ಅದರಿಂದ ಏನಾಗ್ತೈತೆ ಅಂದ್ರೆ ನಮ್ಗೆ ವೇಟ್ ಲಾಸ್ ಆರಾಮ್ಸೆ ಆಗ್ತೈತಿ ಮತ್ತು ಈಸಿ ಟು ಡೈಜೆಷನ್. ಮತ್ತು ಇದ್ರೊಳಗಿರುವಂಥ ಜಿ I thirty eight ಇದು ಕಾಳಾಗಿರೋದ್ರಿಂದ ಇದರಿಂದ ಏನಿರ್ತೈತೆ ಅಂದ್ರೆ ಗ್ಲೈಸೆಮಿಕ್ ಭಾಳ ಕಡಿಮೆ ಇರೋದ್ರಿಂದ, ಪ್ಲಸ್ ಇದ್ರಾಗ ಮೆಗ್ನೇಷಿಯಮ್ ಫೈಬರ್ ಜಾಸ್ತಿ ಇರೋದ್ರಿಂದ ಇದು ಬ್ಲಡ್ ಶುಗರ್ ಲೆವೆಲ್ನು ಕಡಿಮೆ ಮಾಡ್ತೈತಿ. ಹೆಸರು ಕಾಳಿನಾಗ ಪೆಕ್ಟಿನ್ ಅನ್ನೋ ಅಂಶ ಇರೋದ್ರಿಂದ ಇದು ನಮ್ಮ ಕರಳದ ಏನು ಜೀರ್ಣಾಂಗ ವ್ಯವಸ್ಥೆ ಇರ್ತೈತಲ್ಲ ಅದನ್ನು ಸುಧಾರಿಸ್ತೈತಿ. ಅಷ್ಟ ಅಲ್ಲದೆ ಇದ್ರೊಳಗೆ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಈಸಿ ಟು ಡೈಜೆಷನ್ ಆಗ್ತೈತಿ ಮತ್ತು ಕರಳೊಳಗೆ ಒಳ್ಳೆ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಗೂ ಇದು ಹೆಲ್ಪ್ ಮಾಡ್ತೈತಿ. ಮತ್ತು ನಮಗೇನು ಬಿ ಪಿ ಅದು ಇರ್ತೈತಲ್ಲ ಅದನ್ನು ಕಡಿಮೆ ಮಾಡ್ತೈತಿ. ಒಬ್ವಿಯಸ್ಲಿ ಬಿ ಪಿ ಕಡಿಮೆ ಆತಂದ್ರೆ ಹಾರ್ಟ್ ಆರಾಮಾಗಿ ಇರ್ತೈತಿ. ಸೊ ಇದ್ರೊಳಗಿರುವಂಥ ಪೊಟ್ಯಾಷಿಯಮ್, ಮೆಗ್ನೇಷಿಯಮ್ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋಕೆ ಹೆಲ್ಪ್ ಮಾಡ್ತಾವೆ. ಅಷ್ಟೇ ಅಲ್ಲದೆ ಇದ್ರೊಳಗಿರುವಂಥ ಪೋಲೆಟ್ ಅಂಶ, ಏಯ್ಟಿ ಪರ್ಸೆಂಟ್ ಪೋಲೆಟ್ ಅಂಶ ಇರೋದ್ರಿಂದ ಯಾರೆಲ್ಲ ಪ್ರೆಗ್ನೆಂಟ್ ವುಮನ್ ಅದಿರಿ, ನಿಮ್ಮ ಮಗು ಚಂದಂಗಿ ಬೆಳವಣಿಗೆ ಆಗಕ್ಕೆ ಇದು ಭಾರಿ ಇಂಪಾರ್ಟೆಂಟ, ಇದನ್ನು ತಗೋರಿ. ಸೊ ಜೊತೆಗೆ ಇದರ ಕ್ಯಾಲ್ಶಿಯಮ್ ಇರೋದ್ರಿಂದ ದೇಹಕ್ಕೆ ಭಾರಿ ಭಾರಿ ಬೆನಿಫಿಟ, ಮೂಳೆಗಳ ಆರೋಗ್ಯಕ್ಕೆ. ಸೊ ಹೀಗೆಲ್ಲ ಚಂದಂಗೆ ಹೆಸರು ಕಾಳು ಗಸಗಸಿ ಎಲ್ಲ ಚಂದಂಗೆ ಬಿಸಿ ಆಗುವಂಗೆ ಹುರ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಅವತ್ರನ್ನ ಏನು ಮಾಡ್ಕೋಬೇಕಂದ್ರೆ ಒಂದು ಮಿಕ್ಸಿ ಜಾರ್ನಾಗ ಹಾಕಿ ಅದಕ್ಕೊಂದು ಕಾಲು ಕಪ್ಪಷ್ಟು ತೆಂಗಿನ ತುರಿ, ಒಂದು ಕಪ್ಪಷ್ಟು ಲಯನ್ ಡೇಟ್ ಸಿರಪ್ನ ನಾನಿಲ್ಲಿ ಯೂಸ್ ಮಾಡ್ಕೊಳತ್ತೇನೆ. ನೀವು ಬೇಕಾದ್ರೆ ಮನ್ಯಾಗೂ ಡೇಟ್ ಸಿರಪ್ನ ಮಾಡ್ಕೋಬೋದು. ಹೆಂಗತ್ ಮಾಡ್ಬೇಕಂತ ನಿಮ್ಗೆ ಬೇಕಾಗಿತ್ತಂದ್ರೆ ಕಮೆಂಟ್ ಒಳಗೆ ಡೇಟ್ ಸಿರಪ್ ಅಂತ ಹಾಕ್ರಿ, ನಾ ತೋರಿಸ್ತೀನಿ. ಒಂದು ಎರಡರಿಂದ ಮೂರು ಗ್ಲಾಸಷ್ಟು ನಾ ಇಲ್ಲಿ ನೀರು ಹಾಕ್ಕೊಳತ್ತೇನೆ. ನೀರನ್ನು ನೀವು ಎಷ್ಟು ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬೇಕು ಅದ್ರ ಮೇಲೆ ಡಿಪೆಂಡ್ ಮಾಡ್ಕೋಬೋದು. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಇದನ್ನೇನು ಮಾಡಕತ್ತೇನಪ್ಪ ಅಂದ್ರೆ ಚಂದಂಗೆ ಎಷ್ಟು ನುಣ್ಣಗಾಗ್ತೈತಲ್ಲ ನಿಮ್ಗೆ ಅಷ್ಟು ನುಣ್ಣಗಾಗೋವರೆಗೂ ಇದನ್ನು ಮಾಡಿಕೊಂಡು ಇದಕ್ಕೆ ಬೇಕಾದ್ರೆ ನೀವು ತೆಂಗಿನ ಹಾಲನ್ನು ಮಿಕ್ಸ್ ಮಾಡ್ಕೋಬಹುದು. ಇಲ್ಲ ತೆಂಗಿನ ಹಾಲು ಬೇಡ ಅಂತಂದ್ರೂ ನೀವು ಹಂಗೆ ಕುಡಿಬೋದು. ಇಲ್ಲ ವೀಡಿಯೋದಾಗ ತೋರ್ಸಾತೆ ನೋಡೋ, ಅದು ಎಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್ ಅಂದ್ರೆ ಕೈಯಾಗ ಹಿಡಿದ್ರೆ ಬೆನ್ನಿ ಹಂಗೆ ಅನಿಸ್ಬೇಕು, ಹಂಗೆ ಅದನ್ನು ಫುಲ್ಲು ನುಣ್ಣಗೆ ರುಬ್ಕೋರಿ, ಆವಾಗ ಟೇಸ್ಟ್ ಮಸ್ತ್ ಬರ್ತೈತಿ. ಹಿಂಗೆ ಇದನ್ನೊಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳತ್ತೇನೆ. ನಾನು ಆಲ್ರೆಡಿ ಮೆನ್ಷನ್ ಮಾಡಿದಂಗೆ ಮಿಲ್ಕ್ ಆ್ಯಡ್ ಮಾಡೋದು ಬಿಡೋದು ನಿಮ್ಮ ಇಷ್ಟ. ಆ್ಯಡ್ ಮಾಡ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರ್ತೈತಿ. ನಾನು ಅದನ್ನು ನನ್ನ ಮಗಳು ಎಲ್ಲ ಆಟ ಆಡಿ ಬಂದಮೇಲೆ ಮಿಲ್ಕ್ ಲಾಸ್ಟಿಗೆ ಆ್ಯಡ್ ಮಾಡಿ ಆಕಿಗೆ ಅದನ್ನು ಕೊಡ್ತೇನೆ. ನಾವೆಲ್ಲ ಹಂಗೆ ಕುಡಿತೇವೆ. ನೀವು ಇದನ್ನು ಬಿಸಿನೂ ಕುಡಿಬೋದು, ಇಲ್ಲ ಫ್ರಿಜ್ನ್ಯಾಗಿಟ್ಟ ಸ್ವಲ್ಪ ತಂಪಾದ್ಮೇಲೆ ಕುಡಿಬೋದು. ಎರಡೂ ಟೇಸ್ಟ್ ಮಸ್ತ್ ಇರ್ತೈತಿ. ಮತ್ತು ನೀವು ಇದಕ್ಕೆ ಚಿಯಾ ಸೀಡ್ಸ್ನ ಅಥವಾ ಸಬ್ಜಾ ಸೀಡ್ಸ್ ಏನಿರ್ತಾವಲ್ಲ ಅದನ್ನು ಆ್ಯಡ್ ಮಾಡ್ಕೋಬಹುದು, ಬಿಡ್ಬೋದು, ಅದು ಆಪ್ಷನಲ್ಲ. ಟೇಸ್ಟಿಗೆ ಅನುಗುಣವಾಗಿ ನಿಮಗೆ ಯಾವ ಥರ ಬೇಕು. ಲಾಸ್ಟಿಗೆ ಇದನ್ನೇನಾದ್ರು ನೀವು ಸ್ವಲ್ಪ ಫ್ರಿಜ್ನಾಗ ಇಟ್ಟಿದ್ರಿಪ್ಪ ಅಂದ್ರೆ ಲಾಸ್ಟಿಗೆ ಕುಡಿಯುವಾಗ ಏನು ಮಾಡ್ರಿ ಅಂದ್ರೆ ಒಂದು ಸ್ಕೂಪ್ ಐಸ್ ಕ್ರೀಮ್ ಹಾಕ್ಕೊಂಡು ತೊಗೊಂಬಿಡ್ರಿ, ಭಾರಿ ಮಸ್ತ್ ಅನಿಸ್ತೈತಿ. ಈ ರೆಸಿಪಿ ಹೆಂಗಿತ್ತು, ಇದು ನಿಮಗೆ ಯೂಸ್ಫುಲ್ ಇತ್ತಾ ಇಲ್ಲ ಅನ್ನೋದನ್ನು ಕಮೆಂಟ್ದಾಗ ತಿಳಿಸ್ರಿ. ಇಂಥ ಒಳ್ಳೊಳ್ಳೆ ರೆಸಿಪಿ ಪ್ಲಸ್ ಇಂಗ್ರೀಡಿಯೆಂಟ್ ಬೆನಿಫಿಟ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಬಾಯ್.